ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕ್ರಮ ಭಾಗಿಯಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಾನು ಎಲ್ಲ ನಮ್ಮ ಸದಸ್ಯರಾಗಿರುವಂತಹ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ವಸೀಂ ಪಾಷಣ್ಣನವರು ಮತ್ತೆ ಅವರ ಎಲ್ಲಾ ಸದಸ್ಯರು ನಮ್ಮ ಉಪಾಧ್ಯಕ್ಷರಾಗಿರುವಂಥ ಬಾಲಜಣ್ಣನವರು ವಿರಪಾಕ್ಷಿ ಲಿಯೋ ಅವರು ಆರ್ಮಗಮಣ್ಣನವರು ಮತ್ತೆ ತಿಪ್ಪಣ್ಣನವರು ನಮ್ಮತ್ತೆ ಗುಮ್ಕಲ್ ಪಂಚ ಅಧ್ಯಕ್ಷ ಪಾಷಾರ್ ಅವರು ನಯಾಸ್ ಪ್ರಶಾರ್ ಅವರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ ಇದೇ ರೀತಿ ನಮ್ಮ ಸತೀಶಣ್ಣ ಝುಬೇರು ಎಲ್ಲರೂ ಇಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ನಮಗೆಲ್ಲ ಖುಷಿ ತಂದಿರೋ ವಿಚಾರ ಯಾಕೆಂದರೆ ಒಂದೇ ವಿಚಾರ ಕನ್ನಡಿಗರು ಕರ್ನಾಟಕದಲ್ಲಿ ಕನ್ನಡಿಗನಿಗೆ ಉದ್ಯೋಗ ಸಿಗಬೇಕು ಅದರ ಜೊತೆಗೆ ಏನು ಉದ್ಯಮಿಗಳಿದ್ದಾರೆ ಬೇರೆ ಹೊರ ರಾಜ್ಯಗಳಿಂದ ಬಂದು ಹೊರ ರಾಜ್ಯಗಳಿಂದ ಬಂದು ಅವರು ಇಲ್ಲಿ ಒಂದು ಗುಜರಾತಿಯವರಾಗಿರಬಹುದು ಏನು ಮತ್ತು ಬೇರೆ ರಾಜಸ್ಥಾನದ ರಾಜಸ್ಥಾನಿಗಳಾಗಿರಬಹುದು ಹಿಂದಿ ಹಿಂದಿ ಹೊಲ ಆಗಿರಬಹುದು ಇಲ್ಲಿ ಬಂದು ನಮ್ಮ ಇಲ್ಲಿ ನಾವು ಇಲ್ಲಿ ಗಾಳಿ ಇಲ್ಲಿ ನೀರು ಇಲ್ಲಿನ ವ್ಯವಸ್ಥೆ ಎಲ್ಲ ಅವರು ಬಳಸ್ಕೊಂತ ಇರೋದು ಆದ್ದರಿಂದ ಮುಂದಿನ ದಿನಗಳಲ್ಲಿ ಇದನ್ನ ಯಾವುದಕ್ಕೂ ಕೂಡ ನಾವು ಬಿಡೋದಿಲ್ಲ ಇವಾಗ ಕೇಂದ್ರ ಸರ್ಕಾರ ಆಯಿತು ರಾಜ್ಯ ಸರ್ಕಾರಗಳ ರಾಜ್ಯ ಸರ್ಕಾರ ಆಯಿತು ತಾಲೂಕುಗಳಾಯ್ತು ಈ ಒಂದು ಬೇರೆ ಹೊರ ರಾಜ್ಯದಿಂದ ಬಂದವರೆಲ್ಲರೂ ಕೂಡ ಒಂದು ಹೋಬಳಿ ಮಟ್ಟಕ್ಕೆ ಪಂಚಾಯತಿ ಮಟ್ಟಕ್ಕೆ ಒಂದು ವ್ಯಾಪಾರ ಮಾಡಲಿಕ್ಕೆ ಹೋಗ್ತಿದ್ದಾರೆ ಆದ್ರಿಂದ ನಮ್ಮ ಟಿ ಎ ನಾರಾಯಣಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಹೊರ ರಾಜ್ಯದ ಬಂದವರಿಗೆ ಅವಕಾಶ ಮಾಡಿಕೊಡಬಾರದು ಇಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನೇ ಅನ್ನೋ ಒಂದು ರಥಯಾತ್ರೆಯನ್ನು ಇವತ್ತು ಚಾಲನೆ ಮಾಡ್ತಾ ಇದ್ರೆ ಇವತ್ತು ನಾವೆಲ್ಲರೂ ಅದನ್ನು ಭಾಗಿಯಾಗಿ ಅದನ್ನು ಯಶಸ್ವಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಫ್ರೀಡಂ ಪಾರ್ಕ್ ಬೆಂಗಳೂರಿಗೆ ತೆರಳುತ್ತಾ ಇದ್ದೀವಿ ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ಮನಸ್ಸುತ್ತಾ ಇನ್ನೆರಡು ಮಾತನ್ನು ಮುಗಿಸ್ತಾ ಇದೀನಿ ನಮಸ್ಕಾರ ಜೈ ಹಿಂದ್ ಜಯ ಕರ್ನಾಟಕ ವೀಕ್ಷಕರೇ ನೀವು ನೋಡ್ತಿದ್ದೀರಾ ಲವ್ ಗುರು ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ